Welcome back to Sowmya Kannada channel. ನಾನು ಸೌಮ್ಯ. ಕೂದಲು ಆರೋಗ್ಯಕರವಾಗಿದೆ ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ? ಕೂದಲು ದಪ್ಪ ಇರಬೇಕು, ಶೈನಸ್ ಇರಬೇಕು, ಬೌನ್ಸಿ ಇರಬೇಕು, ಉದ್ದವಾಗಿ ಕೂದಲು ಬೆಳೀತಾ ಇರಬೇಕು. ಆಗ ನಮ್ಮ ಕೂದಲು ತುಂಬಾ ಆರೋಗ್ಯಕರವಾಗಿದೆ ಅಂತ ಅರ್ಥ ಅಲ್ವಾ? ಇದು ಬಿಟ್ಟು ಕೂದಲು ಮಾತ್ರ ಉದ್ದ ಇದ್ದು ಕೂದಲು ತುಂಬಾ ಸಣ್ಣಗಿದ್ರೆ ಅದು ಆರೋಗ್ಯಕರವಾಗಿರುತ್ತಾ? ಖಂಡಿತ ಇಲ್ಲ. ಹಾಗಾದರೆ ನಮ್ಮ ಕೂದಲು ಆರೋಗ್ಯಕರವಾಗಿ ಬೆಳಿಬೇಕು ಅಂದರೆ ಏನು ಮಾಡಬೇಕು ಅಂತ ಇವಾಗ ನಾವು ತಿಳಿಯೋಣ. ನಾವು ನಮ್ಮ ಕೂದಲು ಆರೋಗ್ಯಕರವಾಗಿ ಬೆಳಿಬೇಕು ಅಂದ್ಬಿಟ್ಟು ನಾವು ಹೇರ್ ಆಯಿಲ್ ಹಾಗೆ ಹೇರ್ ಪ್ಯಾಕನ್ನು ಆಗಾಗ ಅಪ್ಲೈ ಮಾಡ್ತಾ ಇರ್ತೀವಿ. ಇಷ್ಟು ಸರಿ ಹೋಗುತ್ತಾ ಅಂದರೆ ಇಷ್ಟು ಮೇಲ್ಮೇಲೆ ಸರಿ ಹೋಗುತ್ತೆ. ಇಂಟೇಕು ಸಹ ನಾವು ನಮ್ಮ ಕೂದಲಿಗೆ ಬೇಕಾದ ಪೋಷಕಾಂಶಗಳನ್ನ ನಾವು ಇಂಟೇಕ್ ಮೂಲಕ ನಾವು ನೀಡಬೇಕಾಗತ್ತೆ. ಅದು ಹೇಗೆ ಅಂತ ನಾವು ನೋಡೋಣ. ನಮ್ಮ ಕೂದಲು ಆರೋಗ್ಯಕರವಾಗಿ ಬೆಳಿಬೇಕು ಅಂದರೆ ನಮ್ಮ ಕೂದಲಿಗೆ ಕ್ಯಾಲ್ಸಿಯಂ ಇರ್ಬೋದು, ವೈಟಮಿನ್ ಎ, ವೈಟಮಿನ್ ಇ, ಹಾಗೇನೆ ಪ್ರೋಟೀನ್ ಇರೋ ಅಂಶಗಳು ನಮ್ಮ ಕೂದಲಿಗೆ ಪ್ರತಿನಿತ್ಯ ಬೇಕಾಗುತ್ತೆ. ಹಾಗಾದರೆ ಯಾವುದ್ರಲ್ಲಿರುತ್ತೆ? ಬಾದಾಮಿ, ಬೂತ್ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಬೀಜ, ಕ್ಯಾಲ್ಸಿಯಂ ಅಂದರೆ ಎಳ್ಳಿನಲ್ಲಿ, ಕರಿಬೇವಿನಲ್ಲಿ ಇರುತ್ತೆ. ಇದನ್ನು ಪ್ರತಿನಿತ್ಯ ನಮ್ಮ ಡಯಟಲ್ಲಿರುವಂತೆ ನೋಡ್ಕೊಬೇಕು. ಪ್ರತಿನಿತ್ಯ ಇದೆಲ್ಲ ತಿನ್ನೋದಕ್ಕೆ ಆಗಲ್ಲ, ಕರೆಕ್ಟ್. ಇದಕ್ಕೇನಾದ್ರು ಬೇರೆ ಉಪಾಯ ಇದೆಯಾ ಅಂದರೆ ಖಂಡಿತ ಇದೆ. ಇದನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಪಾನೀಯವನ್ನು ಮಾಡೋದು. ಈ ಪಾನೀಯವನ್ನು ನಾವು ದಿನ ಬಿಟ್ಟು ದಿನ ಕುಡಿಬೇಕಾಗತ್ತೆ. ಅದು ಹೇಗೆ ಮಾಡ್ಕೊಳ್ಳೋದು ಅಂತ ಈಗ ನಾವು ನೋಡೋಣ. ನಾವು ಒಂದು ಕಪ್ಪಷ್ಟು ರಾಗಿಯನ್ನು ತಗೊಳ್ಳೋಣ. ಈ ಒಂದು ಕಪ್ಪಷ್ಟು ರಾಗಿನ ಚೆನ್ನಾಗಿ ನಾವು ತೊಳೆದುಬಿಟ್ಟು ಅದನ್ನು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಇಡೀ ರಾತ್ರಿ ನಾವು ನೆನೆಸ್ಬೇಕಾಗುತ್ತೆ. ಹಾಗೆಯೇ ಮತ್ತೊಂದು ಬೌಲು, ಇನ್ನೊಂದು ಪಾತ್ರೆಗೆ ನಾವು ಬಾದಾಮಿ, ಗೋಡಂಬಿ, ವಾಲ್ನಟ್, ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜವನ್ನು ಹಾಕಿ ಇದನ್ನು ಸಹ ಇಡೀ ರಾತ್ರಿ ನಾವು ನೆನೆಸ್ಬೇಕಾಗತ್ತೆ. ಬೆಳಗ್ಗೆ ರಾಗಿ, ಡ್ರೈ ಫ್ರೂಟ್ಸ್ನೆಲ್ಲ ಒಂದು ಜಾರ್ಗೆ ಹಾಕ್ಬಿಟ್ಟು ಚೆನ್ನಾಗಿ ನೀವು ಮಿಕ್ಸಿ ಮಾಡ್ಕೊಳ್ಳಿ. ಹೇಗೆ ಅಂದರೆ ಒಂದು ಸಲ ಆದರೆ ಸೆಟ್ ಆಗಲ್ಲ, ಅದನ್ನು ಫಿಲ್ಟ್ರ್ ಮಾಡಿ ಮತ್ತೆ ಒಂದು 2-3 ಸಲ ನೀವು ಮಿಕ್ಸಿ ಮಾಡ್ಕೊತಾ ಬನ್ನಿ. ಆಮೇಲೆ ನೀವು ಒಂದು 5 ನಿಮಿಷ ಸಿಮ್ಮಲ್ಲಿ ಇದನ್ನು ಕಾಯಿಸಿ, ಬೇಕಿದ್ರೆ ಸ್ವಲ್ಪ ಟೇಸ್ಟ್ಗೋಸ್ಕರ ನೀವು ಬೆಲ್ಲವನ್ನು ಸಹ ಸೇರಿಸ್ಕೊಬೋದು. ನಿಮಗೆ ಹೇರ್ಗೆ ಬೇಕಾದ ಪೋಷಕಾಂಶಗಳಿರೋ ಸೂಪರ್ ಪಾನೀಯ ಈಗ ನಿಮಗೆ ರೆಡಿ ಆಗುತ್ತೆ. ಇದನ್ನು ಹೇಗೆ ಕುಡಿಯೋದು? ಬೆಳಗ್ಗೆ ಮಾರ್ನಿಂಗ್ ಟೈಮಲ್ಲಿ ಇದನ್ನು ನೀವು ಕುಡಿತಾ ಬನ್ನಿ. ಇದನ್ನು ದಿನ ಕುಡಿಬೇಕಾ? ಇಲ್ಲ, ಖಂಡಿತ ಇಲ್ಲ. ಬೇಕಿದ್ರೆ ದಿನ ಬೇಕಿದ್ರೂ ಕುಡಿಬೋದು, ನಿಮ್ಗೆ ಟೈಮ್ ಇದೆ ಅಂದರೆ. ಇಲ್ಲ ಅಂದರೆ ದಿನ ಬಿಟ್ಟು ದಿನ ಬೇಕಿದ್ರೂ ಇದನ್ನು ಕುಡಿತಾ ಬರ್ಬೋದು. ಒಂದು ತಿಂಗಳಲ್ಲೇ ನೀವು ಒಳ್ಳೆ ರಿಸಲ್ಟ್ಸನ್ನು ನೀವು ಕಾಣ್ತೀರಿ. ಕೂದಲು ಆರೋಗ್ಯಕರವಾಗಿ ಆಗ್ಬಿಟ್ಟು ಕೂದಲು ತುಂಬಾ ದಪ್ಪವಾಗಿ ಉದ್ದವಾಗಿ ಆಗಿ ನೋಡೋದಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಆಗಿದೆ ಅಂತ ನಾನು ಅಂದ್ಕೊತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.